ಸಹೃದಯ ಮನಸ್ಸುಗಳಿಗೆ ನನ್ನ ಪ್ರೀತಿ ನಮಸ್ಕಾರ. Shanthi with mahiti ಚಾನೆಲ್ಗೆ ಸ್ವಾಗತ. ನನ್ನ ವಿಡಿಯೋವನ್ನ ನೋಡಿ ಸಪೋರ್ಟ್ ಮಾಡ್ತಿರುವಂತ ನಿಮ್ಗೆಲ್ರಿಗೂ ಧನ್ಯವಾದವನ್ನ ಹೇಳ್ತಾ, ಇವತ್ತಿನ ವಿಡಿಯೋದಲ್ಲಿ ಮಕ್ಕಳ ಬಗ್ಗೆ ನಾವು ಯಾಕೆ ತಿಳ್ಕೊಬೇಕು, ನಿಮ್ಮೆಲ್ಲಾ ಪ್ರಶ್ನೆಗಳು ಕಮೆಂಟ್ ಅಲ್ಲಿ ಪ್ರಶ್ನೆಗಳು ಬರುತ್ತೆ. ಆ ಪ್ರಶ್ನೆಗಳಿಗೆಲ್ಲ ಉತ್ತರ ಏನ್ ಗೊತ್ತಾ? ಮೊದಲು ನಾವು ಪೇರೆಂಟ್ಸು ಮಕ್ಕಳ ಬಗ್ಗೆ ಚೆನ್ನಾಗಿ ಅರ್ಥಕೋಬೇಕು. ಅವಾಗ ನೀವು ನನ್ನನ್ನ ಕ್ವಶನ್ ಕೇಳುವಂತ ಅವಶ್ಯಕತೆನೇ ಇಲ್ಲ. ಅದೇನೋ ಹೇಳ್ತಾರಲ್ಲ, ಯಾವಾಗ್ಲೂ ನಾವು ಮೀನಿನ ಊಟ ಹಾಕೋದಕ್ಕಿಂತ ಮೀನನ್ನ ಇಷ್ಟಪಡೋರ್ಗೆ ಮೀನನ್ನ ಹೇಗ್ ಹಿಡಿಬೇಕು ಅಂತ ಕಲ್ಸ್ಕೊಡ್ಬೇಕು ಅಂತಾರಲ್ಲ, ಆ ತರ. ಅಂದ್ರೆ ನೀವೇ ನಿಮ್ಮ ಮಕ್ಕಳನ್ನ ಅರ್ಥ ಮಾಡ್ಕೊಳಕ್ ಯಾವಾಗ ಶುರು ಮಾಡಿದಿರ, ಅದಕ್ಕಿಂತ ಮೊದ್ಲು ನಮಗ್ ನಾವು ಅರ್ಥ ಆಗ್ಬೇಕು. ಮಕ್ಳ ಮನಸ್ಥಿತಿ ಹೇಗಿರುತ್ತೆ, ಮಕ್ಳು ಯಾಕೆ ಹಠ ಮಾಡ್ತಾರೆ, ಮಕ್ಳು ಯಾಕೆ ನಮಗ್ ಗೌರವ ಕೊಡಲ್ಲ, ಮಕ್ಳು ಯಾಕೆ ಕಲಿಕೆಯಲ್ಲಿ ಹಿಂದುಳಿದಿದ್ದಾರೆ, ಮಕ್ಳು ಯಾಕೆ ಆರೋಗ್ಯವಂತರಾಗಿಲ್ಲ, ಬೇರೆ ಮಕ್ಕಳ ತರ ನಮ್ ಮಕ್ಳು ಯಾಕಿಲ್ಲ, ಇದೇ ಅಲ್ವಾ ನಿಮ್ಮ ಕ್ವಶನ್ಸ್ಗಳು. ಸೊ ಇದಕ್ಕೆಲ್ಲ ಉತ್ತರ ನಾವೇ ಪೋಷಕರೇ ಅಂತ ನಾನ್ ಹೇಳ್ತೀನಿ. ಸೊ ಹಾಗಾಗಿ ನಾನೊಂದಿಷ್ಟು ಪುಸ್ತಕಗಳ ಪರಿಚಯ ಮಾಡಿಸ್ತೀನಿ. ಸಾಧ್ಯವಾದ್ರೆ ದಯವಿಟ್ಟು ತಗೊಂಡು ಓದಿ. ಜೊತೆಗೆ ಇದು ಒಂದು ದಿನದ ಎಫೆಕ್ಟ್ ನಿಮ್ಗಾಗಲ್ಲ, ಜೀವನ ಪರ್ಯಂತದ ಎಫೆಕ್ಟ್ ಆಗುತ್ತೆ. ಈಗ ಚೈಲ್ಡ್ಹುಡ್ ಮಕ್ಕಳು ನಿಮ್ದೊಂದು 3 ವಯಸ್ಸಿನವ್ರು ಇರ್ಬೋದು, 10 ವಯಸ್ಸಿನವ್ರು ಇರ್ಬೋದು, ಇಲ್ಲ 18 ವಯಸ್ಸಿನವ್ರು ಇರ್ಬೋದು. ಎಲ್ಲಾ ವಯಸ್ಸಿನಲ್ಲೂ ನೀವು ಬೇರೆಯವರ ವಿಡಿಯೋನು ನೋಡ್ಬೇಕಂತಿಲ್ಲ. ನೀವು ಇಂಥ ಪುಸ್ತಕಗಳನ್ನ ಇಟ್ಕೊಂಡ್ಬಿಟ್ಟು, ಓ ಈ ಏಜ್ ಅಲ್ಲಿ ನಮ್ಮ ಮಕ್ಳು ಹೀಗಿರ್ತಾರೆ, ಈ ಏಜ್ ಅಲ್ಲಿ ಅವರ ಹಾರ್ಮೋನ್ಗಳು ಚೇಂಜ್ ಆಗುತ್ತೆ, ಈ ತರ ಅವರ ಬಿಹೇವಿಯರ್ ಚೇಂಜ್ ಆಗುತ್ತೆ, ಅಥವಾ ನಾವು ಅವ್ರ ಜೊತೆ ಹೇಗಿರ್ಬೇಕು ಅನ್ನೋದ್ರ ಎಲ್ಲ ವಿಷಯಗಳನ್ನ ಅವ್ರು ಬರ್ದಿರ್ತಾರೆ. ಸೊ ನಾವು ಹೇಳ್ತೀವಂದ್ರೆ, ನಾನು ಟೀಚರ್ ಆಗಿರೋದ್ರಿಂದಾಗ ಸ್ಕೂಲಲ್ಲಿ ಇರೋ ಎಕ್ಸ್ಪೀರಿಯನ್ಸ್ ಇಂದ ಹೇಳ್ಬೋದು, ಇಲ್ಲ ನಾನು ಕೂಡ ತಿಳ್ಕೊಂಡೆ ಹೇಳ್ತಿರ್ತೀನಿ. ನಾವು ಹುಟ್ಟಿಂದ ಇಂಥವನ್ನೆಲ್ಲ ಕಲ್ತಿರೋದಿಲ್ಲ ಅಲ್ವಾ, ನಮ್ಮ ಅನುಭವಕ್ಕೆ ಬರುತ್ತೆ. ಸೊ ಹಾಗಾಗಿ ನಿಮ್ ಜೊತೆ ಹಂಚ್ಕೊತೀನಿ. ನಾನು ಯೂಟ್ಯೂಬ್ ಮಾಡಿರೋದೇ ಇದಕ್ಕೋಸ್ಕರ, ನನಗೆ ತಿಳಿದಂತ ನಾಲೆಜ್ ಅನ್ನ ನಿಮ್ ಜೊತೆ ಶೇರ್ ಮಾಡ್ಕೊಳ್ಳೋದು, ಅದ್ರಲ್ಲೂ ಕೂಡ ಮಕ್ಕಳಿಗೆ ಸಂಬಂಧಪಟ್ಟಿದ್ದು. ನನ್ನ ವಿಡಿಯೋ ಆಲ್ಮೋಸ್ಟ್ ಅದೇ ಇರುತ್ತೆ. ಸೊ ಇವತ್ತು ನಾನು ಪರಿಚಯ ಮಾಡಿಸುವಂತದ್ದು ಒಂದಿಷ್ಟು ಬುಕ್ಗಳ ಹತ್ರ ನನ್ನ ಹತ್ರ ಕಲೆಕ್ಷನ್ ಇದೆ. ಅಂದ್ರೆ ನಾವು ಮಕ್ಕಳ ಮನ್ಸನ್ನ ಅರ್ಥ ಮಾಡ್ಕೊಂಡು ಪಾಠ ಮಾಡ್ಬೇಕಾಗಿರೋ ಉದ್ದೇಶದಿಂದಾಗಿ, ನಮ್ಮ ಮನೆಯಲ್ಲೂ ಮಕ್ಳಿರೋದ್ರಿಂದಾಗಿ ನಾನ್ ಹೇಗಿರ್ಬೇಕು, ಮೊದ್ಲು ಪೇರೆಂಟ್, ಆಮೇಲೆ ಟೀಚರ್. ಸೊ ಅದಕ್ಕೋಸ್ಕರ ನಾನು ಬುಕ್ ಓದೋದು ನನ್ನ ಹವ್ಯಾಸ. ಅದ್ರಲ್ಲೂ ನನಗೆ ಮಕ್ಳು ಇಷ್ಟ ಆಗಿರೋದ್ರಿಂದ ಮಕ್ಕಳ ಪುಸ್ತಕಗಳೇ ನನ್ನ ಹತ್ರ ಜಾಸ್ತಿ ಇರುತ್ತೆ. ನೀನು ಒಂಟಿಯಲ್ಲ, ಇದು ಡಾಕ್ಟರ್ ವಿರೂಪಾಕ್ಷ ದೇವರ ಮನೆ. ನಾನು ಇವ್ರ ಪುಸ್ತಕನ ಮೊದ್ಲೇ ತುಂಬಾ ವರ್ಷದ ಹಿಂದೆನೆ ಒಂದು ತರ್ಸ್ಕೊಂಡು ಓದಿದ್ದೆ. ಅಂದ್ರೆ ಸಂಬಂಧಗಳಿಗೆ ಸಂಬಂಧಪಟ್ಟಿದ್ದು ನನ್ನದು ಇದೆ, ಸ್ವಲ್ಪ ಮಾತನಾಡಿ ಪ್ಲೀಸ್ ಅಂತ. ಸೊ ಆ ಬುಕ್ಕು ನನಗೆ ತುಂಬಾ ಇಷ್ಟ ಆಗಿತ್ತು. ಹಾಗಾಗಿ ನಾನು ಇವ್ರು ಬರ್ದಿರುವಂತ ಬುಕ್ಗಳನ್ನ ಜಾಸ್ತಿ ಓದ್ತೀನಿ. ಹಾಗೆ ನಾನು ಕೂಡ ಒಂದು ಅದೇ ಟೈಟ್ಲು ಮಾತಾಡಿ ಪ್ಲೀಸ್ ಅಂತ ಹೇಳಿ ಒಂದು ಕತೆ ಕೂಡ ಬರ್ದಿದ್ದೀನಿ. ಅದು ಗೂಗಲ್ ಅಲ್ಲಿ ಹೋದ್ರೆ ಸಿಗುತ್ತೆ, ಶಾಂತ ಪ್ರಕಾಶ್ ಅಂತ ಹೇಳಿ. ಸ್ವಲ್ಪ ಮಾತಾಡಿ ಪ್ಲೀಸ್ ಅಂತ ನನ್ನ ಒಂದು ಯಾವ್ದೋ ಮನಸ್ಸಿಗೆ ಹತ್ತಿರವಾದ ಒಂದು ಕಥೆಯನ್ನು ಬರ್ದಿದ್ದೀನಿ. ಅದು ಕೂಡ ಇದು ತರ ನೀನು ಒಂಟಿ ಅಲ್ಲ. ಇದ್ರಲ್ಲಿ ಮಕ್ಕಳು ಯಾವ ತರ ಇರ್ತಾರೆ, ಮಕ್ಳು ಒಂಟಿತನ ಯಾಕೆ ಕಾಡುತ್ತೆ, ಅದ್ರ ಬಗ್ಗೆ ಎಲ್ಲ ಹೇಳಿದ್ದಾರೆ. ಇದೊಂದು ಬುಕ್ಕು. ನೆಕ್ಸ್ಟ್ ಇದು ಕೂಡ ಡಾಕ್ಟರ್ ವಿರೂಪಾಕ್ಷ ದೇವರ ಮನೆಯವರೇ ಬರ್ದಿರೋದು, ಮಕ್ಳ ಹತ್ರ ಮಾತಾಡಿ ಪ್ಲೀಸ್. ಸೊ ಇದೊಂದು ಬುಕ್ಕು. ಹಾಗೆ ನಿಮ್ಗೆ ಇದು ಆಲ್ರೆಡಿ ನಾನು ಈ ಬುಕ್ಕಿನ ಪರಿಚಯ ಮಾಡಿಸಿದೀನಿ, ಹೆತ್ತವರೇ ಮಕ್ಕಳ ಬಗ್ಗೆ ಕಾಳಜಿ ವಹಿಸಿ. ಇದು ಡಾಕ್ಟರ್ ಮಹಾಬಲೇಶ್ವರ ರಾವ್ ಬರ್ದಿರುವಂತಹ ಬುಕ್ಗಳು. ಇದು ಕೂಡ ನಾನು ನಿಮ್ಗೆ ಆಲ್ರೆಡಿ ಪರಿಚಯ ಮಾಡಿಸಿದೀನಿ. ಆಮೇಲೆ ಕಡ್ಡಾಯವಾಗಿ ಪೋಷಕರಿಗೆ ಮಾತ್ರ, ಇದನ್ನ ರವೀಂದ್ರ ಕೋಟಕ್ಕಿ ಅವರು ಬರ್ದಿರುವಂತದ್ದು. ಇದು ತುಂಬಾ ಚೆನ್ನಾಗಿದೆ. ಇದು ಕಡ್ಡಾಯವಾಗಿ ಪೋಷಕರಿಗೆ ಮಾತ್ರ ಅಂದ್ರೆ ಪೋಷಕರಾದವರು ನಾವು ಓದ್ಲೇಬೇಕು. ಅಂದ್ರೆ ಬೆಳೆದು ನಿಂತ ಮಕ್ಳಿಗೆ ಸ್ವಾತಂತ್ರ್ಯ ಕೊಡ್ಬೇಕಾ, ಹದಿಹರೆಯದಲ್ಲಿ ಅವರು ಪ್ರೈವಸಿಯನ್ನು ಬಯಸ್ತಾ ಇರ್ತಾರೆ, ನೀವು ಸ್ನೇಹಿತರಲ್ಲ, ಅವರ ಇದು ತುಂಬಾ ಹತ್ತು ಹಲವು ವಿಷಯಗಳಿದೆ. ಈ ಪುಸ್ತಕ ಕೂಡ ತರ್ಸ್ಕೊಂಡು ಓದ್ಬಹುದು. ಆಮೇಲೆ school ಫೋಬಿಯಾ, school ಫೋಬಿಯಾ ಕೂಡ ಶಾಲೆ ನಾವಲ್ಲೆ ಅಂದ್ರೆ ಡಾಕ್ಟರ್ PV Bhandari ಅವ್ರು ಬರ್ದಿರೋದು. ಡಾಕ್ಟರ್ಗಳು ಬರ್ದಿರೋ ಬುಕ್ ಓದಿದ್ರೆ ಇನ್ನೂ ತುಂಬಾ ಒಳ್ಳೇದು. ಯಾಕಂತ ಹೇಳಿದ್ರೆ ಅವರು ಮನಸ್ಸಿನ ಬಗ್ಗೆ ತುಂಬಾ ಚೆನ್ನಾಗಿ ತಿಳ್ಕೊಂಡಿರ್ತಾರೆ. ಅಂದ್ರೆ ಮಕ್ಕಳ ಸಮಸ್ಯೆಗಳ ಮನೋವೈಜ್ಞಾನಿಕ ವಿಶ್ಲೇಷಣಾ ಕೃತಿ ಅಂತ, ಆಯ್ತಾ. ಇದು ಕೂಡ ಅಷ್ಟೇನೆ, ತುಂಬಾ ಚೆನ್ನಾಗಿದೆ ಇದು. ಆಮೇಲೆ ದೇವರಿಗೆ ಕಣ್ಣಿಗೆ ಕಾಣುವ ದೇವರು, ಡಾಕ್ಟರ್ ವಿರೂಪಾಕ್ಷ ದೇವರ ಮನೆಯವರು ಬರೆದಿರುವಂತದ್ದು, ಸ್ಫೂರ್ತಿದಾಯಕ ಪೇರೆಂಟಿಂಗ್ ಕತೆಗಳು. ನಾನು ಇವೆಲ್ಲವನ್ನ ನಿಮ್ಗೆ ಒಂದೊಂದು ಬುಕ್ಕಲ್ಲಿರೋ ವಿಷಯಗಳನ್ನ ನಿಮ್ಮ ಹತ್ರ ಶೇರ್ ಮಾಡೇ ಮಾಡ್ತೀನಿ. ನೆಕ್ಸ್ಟ್ 18, ಆಯ್ತಾ. 18 ಏನಿಲ್ಲ ಏನುಂಟು, ಇದನ್ ಕೂಡ ಡಾಕ್ಟರ್ ಭಂಡಾರಿ ಬನ್ಸಾಲೆ ಅವರೇ ಬರ್ದಿರುವಂತದ್ದು, ಇದು ಕೂಡ ಇದೆ. ಸೊ ಆಲ್ರೆಡಿ ಈ school ಫೋಬಿಯಾ ಅನ್ನೋದನ್ನ ನೀವು ಎಮೋಜಿಮ್ ಮೇಡಮ್, ತಾರಾ ಮೇಡಮ್ ಅವರು ಯೂಟ್ಯೂಬ್ ಇದೆ ಅವರದ್ದು, ಪುಸ್ತಕಗಳಿಂದ ಪರಿವರ್ತನೆ ಅಂತ ತುಂಬಾ ಅದ್ಭುತವಾದ ಒಂದು ವಿಷಯವನ್ನು ಅವ್ರು ಮಾತಾಡ್ತಾರೆ, ತುಂಬಾ ತಿಳ್ಕೊಂಡಿದ್ದಾರೆ. ನನ್ಗೂ ಕೂಡ ಅವ್ರು ತುಂಬಾ ತುಂಬಾ ಪರ್ಸನಲಿ ತುಂಬಾ ಇಷ್ಟ. ನಾನು ಕೂಡ ಅವ್ರ ವಿಡಿಯೋವನ್ನ ನೋಡ್ತೀನಿ. ಕಲಿಕೆ ಅನ್ನೋದು ನಿರಂತರವಾಗಿರ್ಬೇಕು. ಸೊ ಅವರು ಕೂಡ ಒಳ್ಳೆ ಒಂದು ಸರ್ವಿಸ್ ಅನ್ನ ಮಾಡ್ತಾ ಇದ್ದಾರೆ ನನ್ನ ಪ್ರಕಾರ. ನನ್ಗೆ ತುಂಬಾ ಇಷ್ಟ ಅವರ ಪುಸ್ತಕಗಳಿಂದ ಪರಿವರ್ತನೆ, ಅದನ್ನ ನೋಡ್ತೀನಿ. ಹಾಗೆ school ಫೋಬಿಯಾದ ಬಗ್ಗೆ ಕೂಡ ಅವ್ರು ಇವಾಗ ಎಪಿಸೋಡ್ ಬರ್ತಾ ಇದೆ, ಸಾಧ್ಯವಾದ್ರೆ ನೋಡಿ. ನೀವು ವಿಷಯವನ್ನ ನನ್ ವಿಡಿಯೋನ ನೋಡ್ಬೇಕಂತಿಲ್ಲ, ಎಲ್ಲಿ ಅವ್ರ ವಿಡಿಯೋ ಆಗಿರ್ಬೋದು, ಯಾರ್ ವಿಡಿಯೋ ನಿಮ್ಗೆ ಯಾವ್ದು ಸೂಟೇಬಲ್ ಅನ್ಸುತ್ತೋ, ನಿಜ ಅನ್ಸುತ್ತೋ, ಸತ್ಯ ಅನ್ಸುತ್ತೋ, ಮನ್ಸಿಗೆ ಮುಟ್ಟುತ್ತೋ ಅಂಥದನ್ನ ಖಂಡಿತ ಓದಿ. ಅವ್ರು ಕೂಡ ಈ ಬುಕ್ಕಿನ ಬಗ್ಗೆ ಹೇಳಿದ್ದಾರೆ. ಈ ಬುಕ್ಕಿನ ಬಗ್ಗೆ ಆಲ್ರೆಡಿ ನಿಮ್ಗೆ ಅಲ್ಲೂ ಸಿಗತ್ತೆ. ಸಾಧ್ಯವಾದ್ರೆ ನಾನು ಒಂದೆರಡು ವಿಷಯಗಳನ್ನ ಇದ್ರಲ್ಲಿ ಹೇಳೋದಕ್ಕೆ ಟ್ರೈ ಮಾಡ್ತೀನಿ, ನನ್ನ ಒಪಿನಿಯನ್. ಯಾಕಂದ್ರೆ ನಾವು ಟೀಚಿಂಗ್ ಫೀಲ್ಡ್ ಅಲ್ಲಿ ಇರೋದ್ರಿಂದ ನಮ್ಮದೇ ಒಂದಿಷ್ಟು ಅನುಭವಗಳಿರತ್ತೆ. ಸೊ ಮಿಕ್ಕಿದ ಪುಸ್ತಕಗಳಲ್ಲಿನ ಒಳ್ಳೊಳ್ಳೆ ಅಂಶಗಳನ್ನ ನಾನ್ ನಿಮ್ ಜೊತೆ ಖಂಡಿತ ಶೇರ್ ಮಾಡ್ಕೊಂತೀನಿ. ಹಾಗೆ ಇನ್ನೊಂದು ಬುಕ್ ಬೋನಸ್, ಇದಿಷ್ಟದ್ದು ಮಕ್ಕಳ ಮನಸ್ಥಿತಿಗೆ, ಮಕ್ಕಳ ಸ್ಟೋರಿ ಬಗ್ಗೆ ಆದ್ರೆ, ಹಾಗೆ ಇನ್ನೊಂದು ಬುಕ್ಸ್ ಡಾಕ್ಟರ್ ನಾ ಸೋಮೇಶ್ವರ್ ಅವ್ರು ಬರ್ದಿದ್ದು, ಏನನ್ನ ತಿನ್ಬೇಕು ಏನನ್ನ ತಿನ್ನಬಾರದು.
ಅಂದ್ರೆ ನಾವ್ ಇದೆಲ್ಲ ಮೆಂಟಲಿ ಪ್ರಿಪೇರ್ ಮಾಡ್ತೀವಿ. ಹಾಗೆ ಅವ್ರು ಫಿಸಿಕಲಿ ಫಿಟ್ ಆಗಿರ್ಬೇಕು ಅಂದ್ರೆ ಇಂಥ ಪುಸ್ತಕಗಳಿಂದ ನಾವು ತಿಳ್ಕೊಂಡು ಮಕ್ಕಳಿಗೆ ಊಟವನ್ನ ಕೊಟ್ಟಾಗ ತುಂಬಾ ಆರೋಗ್ಯವಾಗಿ ಹಾಗೂ ಮಾನಸಿಕವಾಗಿ ಹಾಗೂ ದೈಹಿಕವಾಗಿ ಎರಡನ್ನೂ ನಾವು ಚೆನ್ನಾಗಿಟ್ಟಿರ್ಬೋದು. ಸೊ ಹಾಗಾಗಿ ಈ ಬುಕ್ಕಿನ ವಿವರಣೆಯನ್ನು ಕೂಡ ನಾನು ನಿಮ್ಗೆ ಹೇಳ್ತೀನಿ. ಇದೆಲ್ಲವೂ ನನ್ನ ಮುಂದಿನ ವಿಡಿಯೋದಲ್ಲಿ ನಿಮಗೆ ಸಿಗುವಂತಹ ಕಂಟೆಂಟ್ಗಳು, ಅಂದ್ರೆ ಸೆಲೆಕ್ಟ್ ಮಾಡ್ಕೊಂಡು ಹೇಳ್ತೀನಿ, ಆಯ್ತಾ? ಇಂದು ನಾನು ಒಂದು ಪುಸ್ತಕದ ವಿಷಯದ ಬಗ್ಗೆ ಹೇಳ್ಬೇಕು ಅಂತ ಹೇಳಿದ್ರೆ, ಡಾಕ್ಟರ್ ವಿರೂಪಾಕ್ಷ ದೇವರ ಮನೆಯವರು ಬರೆದಿರುವಂತಹ ಮಕ್ಳತ್ರ ಮಾತಾಡಿ ಪ್ಲೀಸ್ ಅಂತ ಹೇಳಿ, ಇದು 11ನೇ ಮುದ್ರಣ ಅವರದ್ದು. ಸೊ ಮಕ್ಳ school ಮನೇಲಲ್ವೇ ಅಂತ ಹೇಳಿ ಅವ್ರು ಒಂದ್ ಕಡೆ ಶಾರ್ಟ್ ಆಗಿ ಹೇಳ್ತಾರೆ, ಅಂದ್ರೆ ಈ ಬರ್ದಿರೋದ್ರಲ್ಲೆಲ್ಲ ಅದನ್ನ ಒಂದ್ ಸ್ವಲ್ಪ ನಿಮ್ಗೆ ಹೇಳ್ತೀನಿ ನೋಡಿ. ಮೊದಲನೇ ಪಾಠ ಅಂತ ಹೇಳಿ, ತಿರಸ್ಕಾರದ ವಾತಾವರಣದಲ್ಲಿ ಬೆಳೆದ ಮಗು ಪರನಿಂದಕನಾಗುತ್ತಾನೆ. ತಿರಸ್ಕಾರ ಅಂದ್ರೆ ಗೊತ್ತಲ್ಲ, ನೆಗ್ಲೆಕ್ಟ್ ಮಾಡೋದ್ ಮಕ್ಳನ್ನ, ನೆಗ್ಲಿಜೆನ್ಸಿ. ನಿನ್ಗೇನ್ ಗೊತ್ತು, ನಿನ್ಗೇನ್ ಬರಲ್ಲ, ನೀನ್ ಹಾಗಿದ್ಯಾ, ನೀನ್ ಹೀಗಿದ್ಯಾ, ನೀನ್ ಎಲ್ಲದಕ್ಕೂ ವೇಸ್ಟ್ ಬಾಡಿ. ತಿರಸ್ಕಾರದಲ್ಲಿ ಮಗು ಬೆಳೆದ್ರೆ ಅದು ಪರನಿಂದಕನಾಗುತ್ತಾನಂತೆ. ಪರನಿಂದಕ ಅಂತಂದ್ರೆ ಇನ್ನೊಬ್ರನ್ನು ಕೂಡ ಆ ಹುಡುಗ ಹಂಗೇ ಟೀಕೆ ಮಾಡ್ಕೊಂಡೇ ಬರ್ತಾನೆ, ಬೇರೆಯವ್ರನ್ನು ಕೂಡ ಕ್ರಿಟಿಸೈಸ್ ಮಾಡ್ಕೊಂಡೇ ಬರ್ತಾನಂತೆ. ಅಂದ್ರೆ ಏನು ಇಂಪ್ರೂವ್ಮೆಂಟ್ ಅವನ ಜೀವನದಲ್ಲಿ ಆಗೋದಿಲ್ಲ. ಸೆಕೆಂಡ್ ನೋಡಿ, ದ್ವೇಷ ವೇದನೆಗಳ ಪರಿಸರದಲ್ಲಿ ಬೆಳೆದ ಮಗು ಜಗಳಗಂಟನಾಗುತ್ತಾನೆ. ದ್ವೇಷ ಅಂದ್ರೆ ಪ್ರತಿದಿನ ಮನೇಲಿ ನಾವು ದ್ವೇಷ, ಜಗಳ, ಆ ಹುಡುಗನ್ನ ದ್ವೇಷ ಮಾಡ್ತಾ ಬಂದ್ರೆ ಏನಾದ್ರೂ ಮಕ್ಳನ್ನ, ಅಂತ ಪರಿಸರದಲ್ಲಿ ಬೆಳೆದಂತ ಮಗು ಜಗಳಗಂಟಾಗತ್ತಂದ್ರೆ ಎಲ್ಲರ ಜೊತೆ ಜಗಳ ಇಳಿಯೋದು, ಪಕ್ಕದ ಮನೆಯವ್ರ ಜೊತೆ ಜಗಳ, ಮಕ್ಳ ಜೊತೆ ಜಗಳ ಹಿಡಿಯೋದು, ಮನೇಲಿ ಜಗಳ ಹಿಡಿಯೋದು, ಇದಕ್ ಕೂಡ ಕಾರಣ ನಾವೇ. ನೆಕ್ಸ್ಟ್, ಅವಹೇಳನವನ್ನ ಅನುಭವಿಸಿದ ಮಗು ಕೂಪ ಮಂಡೂಕವಾಗುತ್ತದೆ. ಅವಹೇಳನ ಅಂದ್ರೆ ಗೊತ್ತಲ್ಲ, ಮಗುವಿನ ಬಗ್ಗೆ ಒಂದ್ ರೀತಿ ಒಳ್ಳೆ ಒಪಿನಿಯನ್ ಮಾಡದೆ ತಪ್ಪನ್ನೇ ಹುಡುಕಿ ಹುಡುಕಿ ಮಾತಾಡುವಂತದ್ದು. ಅಂತಹ ಅನುಭವಿಸಿದ ಮಗು ಕೂಪ ಮಂಡೂಕ ಆಗುತ್ತಂತೆ. ಕೂಪ ಮಂಡೂಕ ಅಂದ್ರೆ ಗೊತ್ತಲ್ವಾ, ಬಾವಿಯೊಳಗೆ ಕಪ್ಪೆ ಕೂಪ ಮಂಡೂಕ ಅಂತ ಹೇಳ್ತೀವಿ. ಅಂದ್ರೆ ಅದಕ್ಕೆ ಹೊರಗಿನ ಪ್ರಪಂಚದ ಅನುಭವ ಏನೂ ಆಗೋದೇ ಇಲ್ಲ. ಅದು ತನ್ನನ್ ತಾನೇ ಬ್ಲೇಮ್ ಮಾಡ್ಕೊಂತಿರುತ್ತೆ. ನಮ್ಗೆ ಅಪ್ಪ ಹೇಳಿದಾರಲ್ವಾ, ನಾನ್ ಏನಕ್ಕೂ ಪ್ರಯೋಜನಕ್ಕೆ ಬರ್ದವ್ರು, ನಾನ್ ಸರಿ ಇಲ್ಲ, ಆ ತರ ಅದು ತನ್ನನ್ ತಾನು ಬ್ಲೇಮ್ ಮಾಡ್ಕೊಂಡು ಏನ್ ಮಾಡುತ್ತೆ, ತನ್ನ ನಾಲೆಜ್ ಅನ್ನೋದು ಇಂಪ್ರೂವ್ ಮಾಡ್ಕೊಳ್ಳೋದೇ ಇಲ್ಲ. ಅಷ್ಟೇ ನನ್ ಪ್ರಪಂಚ ಇಷ್ಟೇ, ನನ್ಗೆ ಇಷ್ಟೇ ಗೊತ್ತಾಗೋದು, ಹಾ ನಮ್ಗೆ ಇವ್ರ ಅಪ್ಪ ಹೇಳಿದಾರೆ, ಅಮ್ಮ ಹೇಳಿದಾರೆ, ನಾನು ಏನಕ್ಕೂ ಯೂಸಿಗೆ ಬರೋದಿಲ್ಲ ಅಂತ ಹೇಳಿ ಕೂಪಮಂಡೂಕ ಆಗತ್ತೆ. ಓಕೆ, ಅಪಮಾನದ ನೆರಳಿನಲ್ಲಿ ಬೆಳೆದ ಮಗು ಅಪರಾಧ ಪ್ರಜ್ಞೆಯ ಕೀಳರಿಮೆಯದಾಗುತ್ತದೆ. ಅಂದ್ರೆ ಅಪಮಾನ ಅಂದ್ರೆ ಯಾವಾಗ್ಲಾದ್ರೂ ಮಕ್ಳನ್ನ ಪ್ರತಿ ಸರಿ ಚುಚ್ಚು ಮಾತಿಂದ ಆಗಿರ್ಬಹುದು, ಅವಮಾನ, ಅದಕ್ಕೆ ಹೆದರ್ಸ್ತಾ ಇರೋದು, ಗದರಿಸ್ತಾ ಇರೋದು ಅತಿಯಾಗಿ ಮಾಡಿದಾಗ ಮಗುವಿನಲ್ಲಿ ಅಪರಾಧ ಪ್ರಜ್ಞೆ ಬೆಳೆಯುತ್ತಂತೆ. ಓ, ನಾನ್ ಮಾಡ್ತಿರೋ ತಪ್ಪು, ನಮ್ಮ ಅಪ್ಪ ಅಮ್ಮ ಹೊಡಿತಿದ್ದಾರೆ ನನ್ಗೆ. ಅಪರಾಧ ಪ್ರಜ್ಞೆ ಅಂದ್ರೆ ಗೊತ್ತಲ್ಲ, ಇವಾಗ ಒಂದು ಏನೋ ಕೆಟ್ಟ ಕೆಲಸ ಮಾಡ್ದವ್ರಿಗೆ ಗಿಲ್ಟ್ ಫೀಲ್ ಅನ್ನತ್ತಲ್ಲ, ಆ ತರ ಆಗತ್ತಂತೆ. ಬೇಡ, ಅದನ್ನ ಖಂಡಿತವಾಗಿ ನಿಲ್ಸೋಣ. ಸಹನೆಯ ಪರಿಸರದಲ್ಲಿ ಬೆಳೆದಿದ್ದರೆ ಶಾಂತ ಮೂರ್ತಿಯಾಗುತ್ತದೆ. ಸಹನೆಯ ಪರಿಸರ ಅಂದ್ರೆ ಅಪ್ಪ ಅಮ್ಮ ಕೂಡ ಶಾಂತವಾಗಿ ಒಳ್ಳೆ ರೆಸ್ಪೆಕ್ಟ್ ಇಂದ ಮನೆಯಲ್ಲಿ ಖುಷಿ ಖುಷಿಯಾಗಿದ್ರೆ ಆ ಮನೆಯಲ್ಲಿರೋ ಮಕ್ಕಳು ಕೂಡ ಶಾಂತ ಮೂರ್ತಿಯಾಗಿರ್ತಾರಂತೆ. ಅದೇ ಹೇಳಲ್ಲ ಗಿಳಿ ಕತೆ, ಸನ್ಯಾಸಿ ಹತ್ರ ಬೆಳೆದ ಗಿಳಿ ಹೇಗಿರುತ್ತೆ, ಹಾಗೆ ಕಟುಕನ ಹತ್ರ ಬೆಳೆದ ಗಿಳಿ ಹೇಗಿರುತ್ತೆ ಅಂತ ಹೇಳಿ ಸಂಸ್ಕಾರ ಇದು ಕೂಡ ಹಾಗೇನೆ. ಪ್ರೋತ್ಸಾಹದ ವಾತಾವರಣದಲ್ಲಿ ಬೆಳೆದ ಮಗುವನ್ನ ಆತ್ಮವಿಶ್ವಾಸದ ಗನಿಯನ್ನಾಗಿ ಮಾಡುತ್ತದೆ. ಪ್ರೋತ್ಸಾಹ ಅಂದ್ರೆ ಸಪೋರ್ಟ್ ಮಾಡೋದು, ಎಸ್ ನಿನ್ನ ಹತ್ರ ಆಗತ್ತೆ ಇದು, ನೀನ್ ಮಾಡ್ತೀಯಾ ಅಂತ ಹೇಳಿ ಮಗುನ ಯಾವಾಗ ನಾವು ಪ್ರೋತ್ಸಾಹ ಸಪೋರ್ಟ್ ಮಾಡ್ತೀವೋ ಅದು ಫುಲ್ ಕಾನ್ಫಿಡೆನ್ಸ್ ಇಂದ ಇರುತ್ತಂತೆ. ನಿನ್ಗೆಲ್ಲ ಆಗತ್ತೆ, ನಿನ್ನ ಹತ್ರ ಆಗಲ್ಲ, ಈ ತರ ಹೇಳ್ಬಾರ್ದು. ಪ್ರಾಮಾಣಿಕತೆಯ ಪಾಠ ಕಲಿತ ಮಗು ನ್ಯಾಯದ ಪ್ರತಿರೂಪವಾಗಬಲ್ಲದು. ಪ್ರಾಮಾಣಿಕತೆನ ಅಂದ್ರೆ ಮಗು ಎಲ್ಲಾದ್ರೂ ತಪ್ಪು ಮಾಡಿದಾಗ ಅಥವಾ ಕಳ್ತನ ಮಾಡಿದಾಗ್ಲೂ ಅದನ್ನ ತಿದ್ದಿ ಇದು ತಪ್ಪು, ಇದು ಪ್ರಾಮಾಣಿಕತೆ ಅಲ್ಲ ಅಂತ ನಾವು ತೋರ್ಸ್ಕೊಟ್ಟಾಗ ಪ್ರಾಮಾಣಿಕತೆಯಿಂದ ಕಲಿತ ಮಗು ಮುಂದೊಂದ್ ದಿವ್ಸ ನ್ಯಾಯದ ಪರ ನಿಲ್ಲತ್ತಂತೆ. ಏನಾದ್ರೂ ಆದ್ರೆ ಅದು ಅಪೋಸ್ ಮಾಡತ್ತೆ. ಸ್ನೇಹದ ಮಡಿಲು ಮಗುವಿಗೆ ಪ್ರಪಂಚದ ಮೇಲೆ ಪ್ರೇಮವನ್ನ ಬೆಳೆಸುತ್ತದೆ. ನಾವು ಹೇಳಲ್ಲ ಒಂಥರ ಫ್ರೆಂಡ್ಲಿ ಆಗಿದ್ದು ಅದಕ್ಕೆ ಕಾನ್ಫಿಡೆನ್ಸು ಖುಷಿನ ಕೊಟ್ಟಾಗ ಅದು ಕೂಡ ಎಲ್ಲರ ಜೊತೆ ಪ್ರೇಮದಿಂದ ಇರುತ್ತಂತೆ. ಇದಿಷ್ಟು ಅವರು ಕೊಟ್ಟಿರುವಂತದ್ದು ಮೊದಲ ಪಾಠ ಅಂತ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಇನ್ನೊಂದು ಮಾಹಿತಿಯೊಂದಿಗೆ. ಇಷ್ಟೊತ್ತು ನನ್ನ ವಿಡಿಯೋವನ್ನ ನೋಡಿದಂತ ನಿಮ್ಮೆಲ್ರಿಗೂ ಧನ್ಯವಾದಗಳು.